ಹೋಗ್ತಾ ಇದೀವಿ ಹೂವ ತಕೊಂಡು. ಇವರೆಲ್ಲ ಇಲ್ಲೇ ಬಿಟ್ಟು ಹೋಗ್ತಾ ಇದೀವಿ. ಬನ್ನಿ ಬನ್ನಿ ಗೆಳೆಯರೇ, ಬನ್ನಿ ಬನ್ನಿ.
ಏ ಬಾರ ಬರ್ಲಿ ಇನ್ನ ಅಲ್ಲಿ ಆಯ್ತು ಬಿಡು.
ಏ ಯಾರದು? ಕೊತ್ತಂಬರಿ ಸೊಪ್ಪು ಹಿಡ್ಕ.
ಕೊತ್ಮೀರಿ
ಏ ನಡಿ ನಡಿ. ಏ ಯಾರಪ್ಪ ಇದು ಕೊತ್ತಂಬರಿ ಸೊಪ್ಪೆಲ್ಲ ಹಿಡ್ಕೊಂಡು ಹೋಯ್ತಾ ಇರೋದು?
ಯಾರಪ್ಪ ಇದು? ಕೊತ್ಮೀರಿ
ಏನ್ ಸೊಪ್ಪಿದು?
ಯಾವ ಊರಿ ನೀವೆಲ್ಲ? ಕೊತ್ಮೀರಿ ಸೊಪ್ಪು, ಕೊತ್ತಿಮೀರಿ.
ನಮಸ್ಕಾರ ನಮಸ್ಕಾರ. ಆ ಲೈಟಿಂಗ್ ನೋಡ್ರಪ್ಪ, ಈಗ ಮಸ್ತಾಗಿ ಕಾಣ್ತದೆ ಈ ಲೈಟಿಂಗು. ಇದು ನಮ್ಮ ಆರ್ಚ್ ಏರಿಯಾ, ಅಡ್ಡ ಆರ್ಚ್ ಇದು. ಸ್ಕೆಚಿಂಗ್ ಇನ್ನ ರೆಡಿ ಟು ಫ್ಲವರ್ ಡೆಕೋರೇಷನ್.
ಸುಮ್ಮನಿರ ಬೇಡ.
ಮೊದಲನೆಯ ಫ್ಲವರ್ ಡೆಕೋರೇಷನ್ ಇದು. ಎಲ್ಲಾರ ಗುಂಪಲ್ಲೂ ಒಬ್ಬ ಇರ್ತಾನೆಲ್ಲ ಮೊಬೈಲ್ ಹಿಡ್ಕೊಂಡು, ಇಲ್ಲೊಬ್ಬ ಅವ್ನು ನೋಡಿ.
ಪ್ರೇಮವು ಬೇಡ ಪ್ರೇಯಸಿ ಬೇಡ ನೆನಪೆ.
ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಹೂ ಚೆನ್ನಾಗಿದೆ, ದೇವ್ರು ಬರಲಿ, ಎಲ್ರಿಗೂ ಆಶೀರ್ವಾದ ಮಾಡಲಿ, ನಿಮ್ಮ ಯೂಟ್ಯೂಬ್ ಚೆನ್ನಾಗಿ ತುಂಬ ದೊಡ್ಡದಾಗಿ ಹೋಗಲಿ, ಬಂದಾಗ ದೊಡ್ಡ ದೊಡ್ಡದಾಗಿ.
ಹ್ಮ್ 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 ಹ್ಮ್. ಗಾಡಿ ಎಳ್ದ್ಬಿಟ್ಟು ಬಾಕರು. ಆ ಕಾಡಕ್ಕೆ ಪರ್ಕೆ ಇಟ್ಕೊಂಡು ನಡೀರಿ, ಎಲ್ಲ ಪರ್ಕೆ ತಕೊಂಡು ಪಟ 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 ಅಂತ ಹೊಡಿತಾ ಇರಬೇಕು ರೋಡ್ನ. ಯಾರ್ ಗುರು ಇದು? ಆಫ್ರಿಕಾ ಶೀಲ ಇದ್ದಂಗ ಟಿ ಶರ್ಟು. ಲೋಕೆ, ಪರ್ಕೆಗೆ ನೋವ್ತೈತಾ ರೋಡಿಗೆ ನೋವ್ತೈತಾ? ಏನ್ ಗುರು ಇದು ಡಿಸೈನು?
ನೀನ್ ನೆಕ್ಸ್ಟ್ ವರ್ಷ ಏನ್ ಬರ್ಗಿರ್ಬೇಡ್ದ ಅವಣ್ಣ? ಇವೆಲ್ಲ ಹಾಕು, ಏನ್ ಹಾಕು.
ಯಾರು ಇಲ್ಲ ಬಿಡ, ಅದು ಬರುತ್ತೆ ಕ್ಲಾರಿಟಿ.
PT ಅವ್ರು ಬಂದ್ರು. ಮೈಸೂರಿನ.
ಈ ತರ B B B B B ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಅಲ್ಲ, ಫೋಟೋ ಶೂಟಿಂಗ್
ಶೂಟಿಂಗ್ ಜಾಸ್ತಿ ಆಯ್ತು.
ಹೌದಾ?
ಫಸ್ಟ್ ಟೈಮ್ ಬೆಳೆದಿದ್ದಲ್ವಾ,
ಹೌದಾ?
ಸೆಕೆಂಡ್ ಟೈಮ್ ಎಲ್ಸ.
ಪ್ರೇಕ್ಷಕರಿಗೆ ನಮಸ್ತೆ. ಇಂದು 2025 15/7.
ಬಾಗುರು ಗೆರೆ ಹಾಕ್ತವ್ರು ನೀನು ಮಣೆ ಹಾಕುವಲ್ಲಿ.
ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ.
ಗೋವಿಂದ ಮಾಡ್ತಾ ಇದೀವಿ. ಹಾ,
ಆಯ್ತಣ್ಣ.
ನೀನೇನ್ ಗುರು ಲೋಟ ಏಯ್ ವಿಸ್ಕಿ ಲೋಟ ಬಿಟ್ಟೆ ನೀನು. ಆಂಟಿ
ಇವರಿಂದ ಬೇಗ ಆಯ್ತು, 5 ನಿಮಿಷದಲ್ಲಿ ಆಯ್ತು ಗೈಸ್.
ಇವರಿಂದ 5 ನಿಮಿಷದಲ್ಲಿ ಆಯ್ತು ಬೇಗ.
ಗೈಸ್ ಇಲ್ಲಿ ಫ್ರೀಯಾಗಿ ಪ್ರಸಾದ ಕೊಡ್ತವ್ರೆ.
ಪ್ರಸಾದ ಈ ಫ್ರೀಯಾಗಿ ಕೊಡ್ತಾ ಇದ್ದೀರಾ? ಸಬಾಷ್. 2 ಲಡ್ಡು ಅನ್ಸರಿ. ಏ ಬೇಡ ಬೇಡ ನಮಗೆ ಬೇಡ ಬೇಡ.
ಬಂದಾಗ ಡಿಸ್ಕೌಂಟ್ ಹೇಳಿ, ನಮ್ಮ ಚಾನಲ್ ಹೆಸರು ಹೇಳಿ ಡಿಸ್ಕೌಂಟ್.
ಹಾ, ನಮ್ಮ ಚಾನಲ್ ಹೆಸರು ಹೇಳಿ ಡಿಸ್ಕೌಂಟ್ ಕೊಡಿಸ್ತೀವಿ ನಮ್ಮ ಕಡೆಯಿಂದ. ಬನ್ನಿ ನಮ್ಮ ಅಮೇರಿಕೆ.
ಗೈಸ್ ಎಲ್ಲರೂ ನಮ್ಮ ಅಧ್ಯಕ್ಷರಿಗೆ thanks ಹೇಳ್ಬಿಡಿ.
ಅಧ್ಯಕ್ಷರೇ ಜೈ.
ಜೈ
ನೋಡಿ ಗೈಸ್, ಮಿಡ್ ನೈಟಲ್ಲಿ ಬಂದು ಟೀ ಕುಡಿತಾ ಇದ್ದೀವಿ. ಅಧ್ಯಕ್ಷರು ಫ್ರೆಂಡು SRS traveller. ಈ ನನ್ನ ಮಕ್ಳಿಗೆ ಇನ್ನೂ ಟೈಮ್ ಆಗಿಲ್ಲ, 1 ಗಂಟೆ ಆದ್ರೂ. ಅಣ್ಣ ಸೈಡಲ್ಲಿ ಹೋಗೋಣ, ಸೈಡಲ್ಲಿ ಒಂಚೂರು ಗೆರೆ ಹಾಕೋರು ಸೈಡಿಗೆ ಬಣ್ಣ. ಅಕ್ಕ ಒಂಚೂರು ಸೈಡಿಗೆ ಬಕ್ಕ, ಗೆರೆ ಹಾಕೋರಲ್ಲಿ.
ಲೋ ವೈಟ್ ನ ಇಲ್ಲಿ ಸ್ಟಾರ್ ಕೊಡೋ, ಇದು ಸ್ಟಾರ್ಗೆ ಈ ರೆಡ್ ನ ಎತ್ತಿ ಮಧ್ಯಕ್ಕೆ ಹಾಕೋ.
ಇದಿಷ್ಟಪ್ಪ ಮಾತ್ರನಾ?
ಎಲ್ಲಿ ಮನಗಿದು ನೀನು?
ಯಾರು ಅಲ್ಲ, ಬಂದ್ ಮೆಲ್ಲಗ್ ಮಲಗಿರೋ ನೀನು.
ನೀನೇ ತಾನೇ ದಪ್ಪ ಹಾಕು ಅಂದೆ, ಅದಕ್ಕೆ ದಪ್ಪ ಹಾಕ್ತಾ ಇದ್ದೀನಿ. ಆದರೂ ಇದು ಕಲ್ಲು ಒತ್ತುತ್ತದಲ್ಲ.
ಬಾರಲ್ಲ, ಕೆಲಸ ಮಾಡು, ಓಡಾಡ್ಕೊಂಡಿದ್ಬಿಟ್ಟು.
ಏ ಇಲ್ಲಿ ಬಾಡ್ರಿ ಇಲ್ಲ ಗುರು ಇದು.
ಆಯ್ತು
ಇರೋ ಇರೋ
ಆಯ್ತು, ಟೀ ಕುಡ್ಕೊ ಬರ್ತೀನಿ.
ಹೋಗ್ ನೀನು ಕಳ್ಸುಳೆ ಮಗ ನೀನು.
ಹೋಗಲ್ಲ ಹಂಗೆ.
ಹೋದ.
ಅಣ್ಣ ಹಿಂದೆ ಗೇಟು. ಚಾಮುಂಡೇಶ್ವರಿ ಹಬ್ಬದ ಪ್ರಯುಕ್ತ ನೀವೇನ್ ಹೇಳ್ತೀರಾ ಹೇಳ್ಬಿಡಿ. ಹೇಳಲ್ವಾ? ಬೇಡ ಬಿಡಿ.
ಏನು ಕಷ್ಟಪಟ್ಟು ಹೂವು ಹಾಕಿದ್ವಿ, ದೇವರು ಹೋಗಿದ್ದು 10ರಿಂದ 15 ನಿಮಿಷ ಎಂಟೈರ್ ಎಲ್ಲ ಮಠ ಎಲ್ಲ ಅವ್ರವರೇ ಗುಡಿಸಿ ಹಾಕ್ಬಿಡೋದು.
ಈ ಥರ ಎಕ್ಸ್ಕ್ಲೂಸಿವ್ ಆಗಿ ದೇವ್ರನ್ನ ನೋಡಬೇಕು ಅಂದರೆ ನಮ್ಮ Kirik MDYನ ಸಬ್ಸ್ಕ್ರೈಬ್ ಮಾಡಿ.